ಈ ಒಂದು ಕೆಲವು ವ್ಯಕ್ತಿಗಳು ನಮಗೆ ಭಾರತಕ್ಕೆ ಕಳಿಸ್ಕೊಡ್ಬೇಡಿ ಶವವನ್ನು, ಅಲ್ಲೇ ಸಂಸ್ಕಾರ ಮಾಡಿಬಿಡಿ ಅಂತ ಹೇಳ್ತಾರೆ. ಈ ಸಂಸ್ಕಾರ ಅಂದಾಗ ನೋಡಿ, ಇಲ್ಲಿ ಪೂಜೆ ಪುನಸ್ಕಾರ ನೀವು ಮಾಡೋ ಹಾಗಿಲ್ಲ, ಅಲ್ಲಿ ಕಾನೂನು ಬೇರೆ. ವಾರಕ್ಕೆ ಮೂರು ನಾಲ್ಕು ಶವಗಳು ಬರ್ತಿದ್ದು ಎಲ್ಲಿ ಸಿಟಿಯಿಂದ, ಹಾಸ್ಪಿಟ್ಲಿಂದ ಬರ್ತಿದ್ದು. ಹಾಸ್ಪಿಟ್ಲಿಂದ ಫೋನ್ ಬರೋದು, ಪಾಟೀಲ್ ಸರ್ ಈಗ ಬಾಡಿ ಭೇಜ್ರೆ ಅಂತ. ಪೊಲೀಸ್ ಬಂದು ಮುಂದೆ ನಿಂತ್ಕೋತಾರೆ ಸಂಸ್ಕಾರ ಆಗೋವರೆಗೆ. ಬಾಕ್ಸ್ ತೆಗೆದು ನೋಡ್ತಾರೆ, ಫೋಟೋ ಇರ್ತದೆ. ಕತಾರ್ ದೇಶದ ಇನ್ನೊಂದು ಭಾಳ ಮೆಚ್ಚುವಂಥ ಒಂದು ವಿಷಯ ನಿಮ್ಗೆ ಹೇಳ್ಬೇಕು ಸರ್. ಯಾರಾದರೂ ಇವತ್ತು ತೀರ್ಕೊಂಡ್ರೆ ಮರುದಿನ ಸಾಯಂಕಾಲ ಆ ಶವ ಅವ್ರ ಊರಲ್ಲಿ ಇರ್ತದೆ. ಬೇರೆ ದೇಶಗಳಲ್ಲಿ ಯಾರಾದರೂ ಅವತ್ತು ತೀರ್ಕೊಂಡ್ರೆ ಹದಿನೈದು ಹದಿನೈದು ಇಲ್ಲ ಒಂದು ತಿಂಗಳು ಸಮಯ ತಗೊಳುತ್ತೆ ಸರ್. ಕತಾರಲ್ಲಿ ಆ ಥರ ಇಲ್ಲ. ಯಾಕಂದರೆ ನಮ್ಮ ಭಾರತ ರಾಯಭಾರಿ ಮತ್ತು ಕಚೇರಿ ಮತ್ತು ಅಲ್ಲಿಯ ಲೋಕಲ್ ಲೋಕಲ್ಸ್ ಸರ್ಕಾರಿ ಅಧಿಕಾರಿಗಳಿಗೆ ಭಾಳ ಒಂದು ಇದಿತ್ತು. ಇವತ್ತು ಯಾರಾದರೂ ವ್ಯಕ್ತಿ ತಿರೋದು ನಾಳೆ ಸಾಯಂಕಾಲ ಫ್ಲೈಟ್ಗೆ ಹಾಕ್ತಿದ್ವಿ ನಾವು ಶವವನ್ನು, ಅಷ್ಟು ಕ್ವಿಕ್ಕಾಗಿ ಹೋಗ್ತಾಯಿತ್ತು ಶವ. ಸೊ ಈ ಥರದ್ದು ನೂರಾರು ಮಾಡಿದ್ವಿ, ಲೆಕ್ಕಿಲ್ಲ ಸರ್. ಅದಕ್ಕೆ ಮಾಡಲೇಬೇಕು ಆ ಥರ ಪರಿಸ್ಥಿತಿ. ಬೇರೆ ಯಾರು ಬರಲ್ಲ ಮಾಡೋಕ್ಕೆ, ನಿಮ್ಗೆ ಗೊತ್ತಿದ್ದೆ ನಿಮಗೆ ಎಲ್ಲ ಕೆಲಸ ಬೇರೆ ಕೆಲಸಕ್ಕೆಲ್ಲ ಬರ್ತಾರೆ, ಇಂಥ ಕೆಲಸಕ್ಕೆ ಬರಲ್ಲ, ಇದಷ್ಟೇ ಅಲ್ಲ. ಈ ಒಂದು ಕೆಲವು ವ್ಯಕ್ತಿಗಳು ನಮಗೆ ಭಾರತಕ್ಕೆ ಕಳಿಸ್ಕೊಡ್ಬೇಡಿ ಶವವನ್ನು, ಅಲ್ಲೇ ಸಂಸ್ಕಾರ ಮಾಡಿಬಿಡಿ ಅಂತ ಹೇಳ್ತಾರೆ. ಈ ಸಂಸ್ಕಾರ ಅಂದಾಗ ನೋಡಿ, ಇಲ್ಲಿ ಪೂಜೆ ಪುನಸ್ಕಾರ ನೀವು ಮಾಡೋ ಹಾಗಿಲ್ಲ, ಅಲ್ಲಿ ಕಾನೂನು ಬೇರೆ. ಅಲ್ಲಿ ಇನ್ನೊಂದು ಒಂದು ಒಂದು ಸ್ಮಶಾನ ಭೂಮಿ ಇತ್ತು ಬೇರೆ ದೇಶದವ್ರು ಎಲ್ಲರಿಗೋಸ್ಕರ. ಅದು ಅದು ನಾನಿರೋ ಜಾಗದಲ್ಲಿತ್ತು, ನೂರು ಕಿಲೋಮೀಟ್ರ್ ಬಿಟ್ಟು. ಸೊ ಪ್ರತಿದಿನ ಮೂರು ಗಂಟೆಗೆ ವಾರಕ್ಕೆ ಮೂರು ನಾಲ್ಕು ಶವಗಳು ಬರ್ತಿದ್ದು ಎಲ್ಲಿ ಸಿಟಿಯಿಂದ, ಹಾಸ್ಪಿಟ್ಲಿಂದ ಬರ್ತಿದ್ದು. ಹಾಸ್ಪಿಟ್ಲಿಂದ ಫೋನ್ ಬರೋದು, ಪಾಟೀಲ್ ಸರ್ ಈಗ ಬಾಡಿ ಭೇಜ್ರೆ ಅಂತ ಅಷ್ಟೇ ಹೇಳೋರು ಅವರು ಅಷ್ಟೇ. ನಾವು ಅಲ್ಲಿ ಪಿಟ್ ರೆಡಿ ಮಾಡಬೇಕು, ಹ್ಞೂ ಪಿಟ್ ರೆಡಿ ಮಾಡಬೇಕು. ಆಮೇಲೆ ಪೊಲೀಸ್ ಬಂದು ಮುಂದೆ ನಿಂತ್ಕೋತಾರೆ ಸಂಸ್ಕಾರ ಆಗೋವರೆಗೆ. ಬಾಕ್ಸ್ ತೆಗೆದು ನೋಡ್ತಾರೆ, ಫೋಟೋ ಇರ್ತದೆ, ಇದೇ ವ್ಯಕ್ತಿ ಹೌದು ಅಲ್ವೋ. ನಾನು ರೀ ಇನ್ಚಾರ್ಜ್ ಅಲ್ಲ, ಪೊಲೀಸ್ ಚೇಂಜ್ ಆಗ್ತಾ ಇರ್ತದೆ, ನಾನು ಅವ್ರಿಗೆ ಗೊತ್ತಿಲ್ಲ ಅಲ್ಲ, ಎಲ್ಲ ಬೇರೆ ಬೇರೆ ಇರ್ತಾರೆ. ನೀವ್ಯಾರು? ನಾನು ಇಲ್ಲ, ನಾನು India Indian embassy representative. Okay okay, ನಿಮ್ಮ ಕಾರ್ಡ್ ತೋರಿಸಿ, ನಮ್ಮ ಕಾರ್ಡ್ ಇತ್ತು ನಮಗೆ, ಚೆಕ್ ಮಾಡೋರು. ಓಕೆ ಗೋ ಹೆಡ್ ಅನ್ನೋರು. ಅದು ಶವ ಸಂಸ್ಕಾರ ಆಗೋರಿಗೆ ಆ ಪೊಲೀಸ್ ಅಪ್ಪ ಅಲ್ಲೇ ಇರೋನು. ಹಂಡ್ರೆಡ್ ಪರ್ಸೆಂಟ್ ಇದ್ಕೊಂಡು ನಾವು ಪೂರ್ತಿ ಅದನ್ನು ಕ್ರಿಮೇಟ್ ಮಣ್ಣು ಮುಚ್ಚಿದ ಮೇಲೆ ಹೋಗೋರು. ಹಾಗೆ ವಾರಕ್ಕೆ ಮೂರು ನಾಲ್ಕು ಆಗೋದು ಸರ್.
ಸೊ ಹೀಗೆ ಅದನ್ನು ಎಷ್ಟೊಂದು ಹತ್ತು ವರ್ಷ ಮಾಡಿರ್ಬೋದು ನೋಡಿ, ಹತ್ತು ವರ್ಷ ಮಾಡಿರ್ಬೋದು. ಆಮೇಲೆ ನಾನು ಆ ಜಾಗ ಬಿಟ್ಟು ಸಿಟಿಗೆ ಬಂದೆ. ನಾನು ಸಿಟಿಗೆ ಬಂದು ಸಿಟಿಯಿಂದ ನೂರು ಕಿಲೋಮೀಟ್ರ್ ಹೋಗ್ಬೇಕಲ್ಲ ಸಂಸ್ಕಾರ ಮಾಡೋಕ್ಕೆ, ಅವಾಗ ನಾನು ಹೋಗೋದಾಗ್ತಿರ್ಲಿಲ್ಲ. ಅದನ್ನು ಬೇರೆಯವ್ರಿಗೆ ವಹಿಸ್ಕೊಟ್ಟೆ ಆ ಕೆಲಸನ, ಅವ್ರು ಇನ್ನೂ ಮಾಡ್ತಿದ್ದಾರೆ. ಹಾಗೆ ಆಮೇಲೆ ಇಂಡಿಯನ್ ವರ್ಕರ್ಸ್ಗೆ ಸರಲ್ಲಿ ಕೆಲವು ಕಂಪ್ನಿ ಎಷ್ಟೋ ಕಂಪ್ನಿಗಳು ಸ್ಯಾಲ್ರಿ ಕೊಡ್ತಿರಲಿಲ್ಲ, ಬ್ಯಾಂಕ್ರಪ್ಟ್ ಆಗಿಬಿಡ್ತವೆ, ಅವ್ರಿಗೆ ಊಟ ಇರಲ್ಲ ಅವ್ರಿಗೆ. ನಾವು ಎಲ್ಲ ಜನರ ಹತ್ರ ಕಾಳು ಕಡಿ ಎಣ್ಣೆ ಸಕ್ಕರೆ ಚಹಾ ಪುಡಿ ಎಲ್ಲ ತಂದು ಶೇಖರಿಸಿಡ್ತೀವಿ. ಡೈಲಿ ಸಾಯಂಕಾಲ ಇಂಡಿಯನ್ ವರ್ಕರ್ಸ್ಗೆ ರೇಷನ್ ಕೊಡೋದವ್ರಿಗೆ, ಬಟ್ಟೆ ಕೊಡೋದವ್ರಿಗೆ, ಖರ್ಚಿಗೆ ಒಂದು ಐವತ್ತು ರೂಪಾಯಿ ಕೊಡೋದವ್ರಿಗೆ, ಐವತ್ತು ರಿಯಾಲು ಕೊಡೋದವ್ರಿಗೆ. ಸೊ ಇದು ಕಂಟಿನ್ಯೂಸ್ ನಡೆದಿರೋದು. ಇದು three sixty five days in year ಅಂತಾರಲ್ಲ, ಅದು ಡೈಲಿ ನಡೆದಿರುತ್ತೆ ಸರ್ ಇದು. ಅದು ಬ್ಲಡ್ ಡೊನೇಷನ್ ಕ್ಯಾಂಪ್ಸು. ಇದರ ವ್ಯತಿರಿಕ್ತವಾಗಿ ಕ್ಯಾನ್ಸರ್ ಹಾಸ್ಪಿಟಲ್ ವಿಸಿಟ್ಸ್, ಇದು ಬಹಳ ವಿದ್ರಾವಕ ದೃಶ್ಯಗಳು ಅಲ್ಲಿ. ನಾವು ಹೋದ್ರೆ ನಮ್ಮ ಹಿಡ್ಕೊಂಡು ಹತ್ತು ಬಿಡೋರು, ಅವ್ರಿಗೆ ಯಾರೂ ಇಲ್ಲ, ಅವ್ರಿಗೆ ಹತ್ತು ಬಿಡೋರು ಸರ್. ಅಷ್ಟೇ ಅಲ್ಲ, ನಾನು ಹಿಂಗೆ ಡೆಡ್ ಬಾಡಿ ಬರಿ ಮಾಡುವಾಗ ಆ ಸತ್ತಿರೋ ವ್ಯಕ್ತಿ ಗೆಳೆಯ ಬಂದಿರ್ತಾನಲ್ಲಿ, ಆಪ್ತ, ಅವನ ಕಣ್ಣಲ್ಲಿ ನೀರು ಅವನಿಗೆ. ನಾನು ಇನ್ಚಾರ್ಜ್ ಅದಕ್ಕೆ, ನನ್ನ ಜೊತೆ ನಾನು ಕೋರ್ಡಿನೇಟ್ ಮಾಡಿರ್ತಾನೆ, ಬಂದು ಹಿಡ್ಕೊಂಡು ಹತ್ತು ಬಿಡ್ತಾನೆ ನಮ್ಮನ್ನು. ನನ್ನ ಯಾರು ಅಂತ ಅವ್ನಿಗೆ ಗೊತ್ತಿಲ್ಲ, ಬಟ್ ನನ್ನ ಎದೆ ಮೇಲೆ ತಾನು ಮುಖ ಇಟ್ಟು ಹತ್ತಿರ ಘಟನೆಗಳು ಭಾಳ ಇದ್ದಾವೆ. ದೇವರು ಇದ್ದಾನೆ ಅನ್ನೋದಕ್ಕೆ ಒಬ್ಬ ನಂಗೆ ಸಾಕ್ಷಿ ಕೊಟ್ಟ ಅಲ್ಲಿ ಒಬ್ಬ ದೇವರು ಇದ್ದಾನೆ ನಂಬ್ತಾರೆ ಭಾಳ ಜನ. ಎಲ್ಲರಿಗೂ ಒಂದೊಂದು ಅನುಭವ ಆಗಿರ್ತದೆ. ನನಗೊಂದು ಅನುಭವ ಆಯಿತು ಸರ್. ಒಂದೊಂದು ಶಾಪ್ ಆಫೀಸೊಳಗೆ ಹೊರಟಿದ್ದ, ಒಬ್ಬ ಅಳ್ಕೊಂಡು ಕುಟ್ಕೊಂಡಿದ್ದ ಅಲ್ಲಿ. ಅಳ್ತಿದ್ದಾನೆ ದೊಡ್ಡವನು, ಯಾಕೆ ಅಳ್ತಿದ್ದಪ್ಪ, ಏನಾಯಿತು ನನಗೆ ಹಿಂದಿಲಿ ಮಾತಾಡಿದೆ. ನೈ ಸರ್ ಬಹುತ್ ತಕ್ಲೀಫ್ ಮೇ ಹೂಂ ಅಂದ. ಭಾಳ ಕಷ್ಟದಲ್ಲಿದ್ದೀನಿ ಸರ್. ಅದು ಏನಾಯಿತು ಸರ್? ನಾ ಆಕ್ಸಿಡೆಂಟ್ ಆಗಿದೆ, ಕನ್ಸ್ಟ್ರಕ್ಷನ್ ಫ್ಯಾಕ್ಟರಿ ಕೆಲಸ ಮಾಡ್ತಿದ್ದೇನೆ, ಸಳಿ ಹೋಗಿದೆ ಸರ್ ಇಲ್ಲಿ ಅಂತ. ಎಲ್ಲಿ? ಹಿಂಗೆ ಹೊಟ್ಟೆ ಹತ್ರ ಇಷ್ಟು ದೊಡ್ಡ ಬಂಡೆ ತೆಗೆದು ತೋರಿಸಿದ. ಅವ ನೋಡೋಕ್ಕಾಗಲ್ಲ ಸರ್, ಮುಚ್ಕೋಪ ಅದನ್ನು. ಈಗ ಯಾಕೆ ಅಳ್ತಿದ್ದೆ ನೀನು? ಕಂಪ್ನಿಯವ್ರು ತೆಗೆದಿದ್ದಾರೆ ನನ್ನ, ನಾನು ವಾಪಸ್ ಭಾರತಕ್ಕೆ ಹೋಗ್ಬೇಕು, ಹಣ ಇಲ್ಲ, ಎಲ್ಲರ ಹತ್ರ ಐದೈದು ರಿಯಲ್ ಇಸ್ಕೊಳ್ತಾ ಇದ್ರಿ ಅಂತಂತ. ಆಗ ನಾನು ಪ್ರೆಸಿಡೆಂಟ್ ಆಗಿದ್ದೆ. ನನ್ನ ಹತ್ರ ಒಂದು ಇದಿತ್ತು, ಏನು ಪವರ್, ಒಂದು ತೌ ಒನ್ ತೌಸಂಡ್ ನಾನು ಕೊಡ್ಬೋದು, ಅದು ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ. ನಾನು ಪ್ರೂಫ್ ಬರುತ್ತೆ, ಸೈನ್ ಮಾಡಿದರೆ ಸಾಕು. ಆ ಥರ ಇನ್ಸಿಡೆಂಟ್ ಭಾಳ ಕಡಿಮೆ ಬರ್ತಾವೆ ಕೊಡೋದು. ಆಮೇಲೆ ಆಯಿತು, ನಾನು ಸೆಕ್ರೆಟರಿ ಹೇಳಿದೆ, ನೋಡಪ್ಪ ಹಿಂಗಿದೆ, ಅವನ ಹತ್ರ ಕಾರ್ಡ್ ಇಲ್ಲ ಏನೂ ಇಲ್ಲ, ಕೊಡೋಣ ಹೆಂಗೆ ಅಂತ ಸುಮ್ಮನೆ ಕೇಳಿದೆ. ಸರ್ ನೀವು ನಮ್ಮನ್ನು ಕೇಳ್ತಾರೆ ಕೊಟ್ಬಿಡಿ ಸರ್ ಅಂದ. ಅವ್ನಿಗೆ ಐನೂರು ರಿಯಾಲ್ ಕೊಟ್ಟರೆ ಅವ್ನು ಬೇಕಾಗಿದ್ದು ಎರಡುನೂರ ಎಂಬತ್ತೈದು, ನೂರ ಹದಿನೈದು ಹೊಳ್ಕೊಟ್ಟ ಅವನು ನನಗೆ, ಅವ್ನು ವರ್ಕರ್. ವಾಪಸ್ಸೇ ಕೊಟ್ಟು ತೊಗೊಂಡೋಗಪ್ಪ ಮಕ್ಕಳಿಗೆಲ್ಲ ಏನೋ ಚಾಕ್ಲೇಟ್ ತೊಗೊಂಡೋಗು ಅಂದೆ.
ತೊಗೊಂಡು ಮತ್ತೆ ಅಳಕ್ಕೆ ಶುರು ಮಾಡೋದ, ಜೋ ಇನ್ನೂ ಜೋರಾಗಿ ಅಳಕ್ಕೆ ಶುರು ಮಾಡೋದು ಈ ಸತ್ಯ ಅವನು. ಅಲ್ಲ, ನಿಂಗೆ ಹಣ ಸಿಕ್ಕಿದೆ, ಮತ್ತು ನೀನು ಹೋಗ್ಬೇಕಿತ್ತಲ್ಲ, ನೀನು ಇರೋ ಈಗ ಸಿಕ್ಕಿದ ಖುಷಿಯಾಗಿರ್ಬೇಕಲ್ಲ ಅಂತಂದೆ ನಾನು. ಸರ್, ನಾನು ಅಳ್ತಿರೋ ಅದಕ್ಕಲ್ಲ ಅಂತಂದ ಅವನು. ಮತ್ತು ಯಾಕೆ ಅಂದೆ. ಸರ್, ಇಲ್ಲಿ ಬಂದು ಕೂತ್ಕೊಳ್ಳೋಕೆ ಮುಂಚೆ ಇಲ್ಲಿ ಮಸೀದಲ್ಲಿ ಮಸೀದಿಯಲ್ಲಿ ನಾನು ಪ್ರೇಯರ್ ಮಾಡಿದೆ. ಅವನಿಗೆ ಹೇಳಿದೆ, ನೀನು ಇದೆಯಾ ಅಂತಂದರೆ ನೀನು ಇದೆಯಾ ಅಂದರೆ ನೀನು ತೋರಿಸ್ಕೊಡ್ತೀಯಾ ನೀನು ಇದೆಯಾ ಅಂತ, ಇಲ್ಲ ಅಂದರೆ ನೀನಿಲ್ಲ, ಹಿಂಗೆ ಹೇಳಿದ್ದೀನಿ ಸರ್. ಅವನು ನಿಮ್ಮನ್ನು ಕಳಿಸ್ಕೊಟ್ಟ ನೋಡಿ ಅಂತ. ನಮ್ಮ ಕೂದಲ ಕೂದಲು ನಿಂತೋಯ್ತು ನನಗೆ. ಆ ಥರ ಎಲ್ಲ ಏನಿರಲ್ಲ. ಇಲ್ಲ ಸರ್, ಅವನಿದ್ದಾನೆ, ತಾನು ನೇರವಾಗಿ ಬರಲ್ಲ ಅವನು, ಬೇರೆ ಯಾರನ್ನ ಕಳಿಸ್ಕೊಡ್ತಾನೆ ಅವನು, ಅವನ ರೂಪದಲ್ಲಿ ನಿಮ್ಮನ್ನು ಕಳಿಸ್ಕೊಟ್ಟಿದ್ದಾನೆ ನೋಡಿ ಅಂದ. ಅಷ್ಟು ದೊಡ್ಡ ವ್ಯಕ್ತಿ ಮಾಡಬೇಡಪ್ಪ, ನಾನು ಅಷ್ಟು ದೊಡ್ಡ ಎಲ್ಲ ಮಾಡಬೇಡ, ನೀನು ತೊಗೊಂಡಿಲ್ಲ ನಡಿ, ನೀನು ಎಲ್ಲಿ ಬಿಡಬೇಕು ಬಿಡ್ತೀನಿ ಅಂತೇಳಿ ಅವ್ನು ಬಿಟ್ಟೆ. ಆ ಇನ್ಸಿಡೆಂಟ್ ಇವತ್ತು ನನ್ನ ಕಣ್ಣಿಗೆ ಕಟ್ಟಿದೆ ಸರ್. ಅದು ಪ್ರೂಫ್, ಅದು ದೇವರಿದ್ದಾನೆ ಅನ್ನೋಕೆ. ಅಲ್ಲಿ ಅರಬಿಕ್ ಫ್ಯಾಮ್ಲಿಗೆ ಒಂದು ಹುಡುಗಿ ಕೆಲಸಕ್ಕೆ ಬಂದಿದ್ಲು, ಎಲ್ಲಿ ಹೈದ್ರಾಬಾದಿಂದ ಬಂದಿದ್ದಾಳೆ. ಒಳ್ಳೆ ಇಂಗ್ಲೀಷ್ ಆ ಹುಡುಗಿಗೆ. ಆ ಕೈಗೆ ಮೆಹಂದಿ, ಇವ್ರು ಹುಡುಗಿಯರು ಇಲ್ಲಿ ಇದಕ್ಕೆ ಬರ್ತಾರೆ, ಮೆಹಂದಿ ಹಾಕೋಕ್ಕೆ, ಮೇಕಪ್ಗಂತ ಬರ್ತಾರೆ. ಹೈದ್ರಾಬಾದ್ನವ್ರು ಜಾಸ್ತಿ ಬರೋದು, ಯಾಕೆ ಅರಬಿಕ್ ಕಲ್ತಿರ್ತಾರೆ, ಕೇರಳೈಟ್ಸು ಬರ್ತಾರೆ. ಅವ್ಳು ಚಿಕ್ಕ ಹುಡುಗಿ, ಏಯ್ಟೀನ್ ಟ್ವೆಂಟಿ ಇಯರ್ಸ್ ಅಷ್ಟೇ ಅವಳು. ಒಳ್ಳೆ ಚೆನ್ನಾಗಿ ಇಂಗ್ಲೀಷ್ ಇಂಗ್ಲೀಷ್ ಕಲ್ತಿದ್ದಾಳೆ. ಅವಳನ್ನ ಒಂದು ಫ್ಯಾಮ್ಲಿ ಏನು ಮಾಡಿದೆ, ಅವಳನ್ನ ಅವರು Arabic only, but they are not locals, ಅವರು ಬೇರೆ ಕಂಟ್ರಿ ಅರಬಿಕ್ ಅವರು. ಕರ್ಕೊಂಬಂದು ಕೆಲ್ಸಕ್ಕಂತ ಕರ್ಕೊಂಬಂದಿದ್ದಾರೆ. ಕರ್ಕೊಂಬಂದು ಅವಳನ್ನ ಅವ್ರ ಸ್ಕೂಲಲ್ಲಿ ಅಲ್ಲ ಮಕ್ ಅವ್ರು ಇದಕ್ಕೆ ಕರ್ಕೊಂಬಂದಿದ್ದಾರೆ, ಅಲ್ಲಿ ತಮ್ಮ ಪಾರ್ಲರ್ಗೆ ಅಂತ, ಮೆಹಂದಿ ಹಾಕೋಕ್ಕೆ ಅಂತ. ಇವಳು ಮೆಹಂದಿ ಹಾಕಿ ಅವ್ರಿಗೆ ಇಷ್ಟ ಆಗಿಲ್ಲ ಅದು. ಇವಳು ಇಂಗ್ಲೀಷ್ ಚೆನ್ನಾಗಿ ಮಾಡ್ತಾಳೆ ಹುಡುಗಿ, ಚೆಂದ ಮಾತಾಡ್ತಾಳೆ ಇವಳು ಅಂತ ಗೊತ್ತಾಗಿ ಮಕ್ಕಳಿಗೆ ಇಂಗ್ಲೀಷ್ ಕಲ್ಸೋಕ್ಕಂತ ಮನೆ ಕರ್ಕೊಂಡೋಗಿದ್ದಾರೆ. ಮನೆ ಕರ್ಕೊಂಡೋಗಿದ್ದಾರೆ. ಮನೆ ಕರ್ಕೊಂಡು ಹೋಗ್ಬಿಟ್ಟು, ಅಲ್ಲ ನೀನು ಇಲ್ಲೇ ಮನೇಲಿ ಇದ್ಬಿಡು, ಇಂಗ್ಲೀಷ್ ಕಲಿಸು. ಕೂಡಲೇ ಹುಡುಗಿ ನಾನು ಇದಕ್ಕೆ ಕರ್ಕೊಂಬಂದಿದ್ದಾರೆ, ಇಲ್ಲ ನಿಂಗೆ ಬರಲ್ಲ ಮಾಡೋಕ್ಕೆ, ನೀನು ಇಲ್ಲೇ ಇರಬೇಕು. ಏನು ಮಾಡೋಕ್ಕಾಗಿಲ್ಲ ಅವಳಿಗೆ, ಏನು ಮಾಡೋಕ್ಕಾಗಿಲ್ಲ ಅವಳಿಗೆ. ಅವಳು ಇಂಗ್ಲೀಷ್ ಕಲಿಸು ಅಂತ ಕರ್ಕೊಂಡೋಗಿ ಮನೆ ಕೆಲಸಕ್ಕೆ ಹಚ್ಬಿಟ್ರು ಅವಳು, ಮೇಡ್ ಸರ್ವೆಂಟ್ ಮಾಡಿಬಿಟ್ರು. ಮಾಡಿಬಿಟ್ಟಿದ್ದಾರೆ. ಆ ಹುಡುಗಿಗೆ ಸ್ಟೋನ್ ಪ್ರಾಬ್ಲಮ್ ಆಯಿತು, ಕಿಡ್ನಿ ಸ್ಟೋನ್ ಅಂತಾರಲ್ಲ ಅದು ಆಗಿದೆ. ಆ ಹುಡುಗಿ ಹೇಳ್ತಾ ಹೊಟ್ಟೆ ನೋಯ್ತಾ ಇದೆ, ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಂದರೆ, ಏನಾಗಲ್ಲ ಒಂದು ಮಾತ್ರೆ ತಗೋ, ಪೇನ್ ಕಿಲ್ಲರ್ ತಗೋ ಅಂತ ಹಾಗೆ ಮೂರು ನಾಲ್ಕು ದಿನ ತಳ್ಳಿದ್ದಾರೆ. ನಾಲ್ಕು ದಿನಕ್ಕೆ ಐದು ದಿನ ಜಾಸ್ತಿ ಆಗಿದೆ, ಅದು ಜಾಸ್ತಿ ಆಗಿದೆ. ಆ ಹುಡುಗಿನ ತೊಗೊಂಡೋಗಿ ಹಾಸ್ಪಿಟ್ಲ್ ಹಾಕಿದ್ದಾರೆ. ಹಾಸ್ಪಿಟ್ಲ್ ಹಾಕಿದರೆ ಬ ಡಾಕ್ಟ್ರು ಬಂದು ಕರೆದು ಬೈದರೆ, ಹುಡುಗಿ ಜೀವ ತಗೊಳ್ತಿದ್ದೀರ ನೀವು, ಯಾಕೆ ಅವಳನ್ನ ತಗೊಂಡು ಬಂದಿರ ನೀವು ಅಂತ.
ಆ ಹುಡುಗಿ ಹತ್ರ ಮೊಬೈಲ್ ಕಿತ್ಕೊಂಡ್ಬಿಟ್ಟಿದ್ದಾರೆ. ಹುಡುಗಿ ಅಮ್ಮ ಹೈದರಾಬಾದಿಂದ ಫೋನ್ ಮಾಡ್ತಾರೆ, ಎಂಬೆಸಿಗೆ ಫೋನ್ ಮಾಡ್ತಾರೆ. First secretary, embassy ambassador next person. First ಸೆಕ್ರೆಟ್ರಿಗೆ ನಾನು day to day reporting, Arvind ಹೀಗೀಗಾಗಿದೆ, ಕುಚ್ ಕರೋ ಯಾರ್. ಸರ್ ನಾನು ಏನು ಮಾಡಲಿ ಅಂತ. ಆ ಹುಡುಗಿ ಹೆಂಗಾದ್ರೂ ಮಾಡಿ ಅವ್ರು ರೆಸ್ಕ್ಯೂ ಮಾಡ್ಬೇಕು ಆ ಮನೆಯಿಂದ. ಸರ್ ಅದು ಹೆಂಗಾಗುತ್ತೆ ಸರ್, ಆಗಲ್ಲ ಸರ್ ಅದು, ನೀನು ಹೆದರ್ಬೇಡ, ನಾವು ಇದೆಲ್ಲ ಎಂಬೆಸಿ ಇದ್ದೀವಿ, ನೀವೆಲ್ಲ ಸರಿ ಕೆಲಸ ಮಾಡಿ, ನಂದು ಎಲ್ಲ ಎಂಬೆಸಿ ಜನ ಬರ್ತಾರೆ. ಆಯಿತು. ಆಮೇಲೆ ಆ ಹುಡುಗಿ ಅವ್ರ ತಾಯಿ ಫೋನ್ ಮಾಡಿದ್ರು ನನಗೆ. ಆಮೇಲೆ ಹೇಳಿದ್ರು, ಇಲ್ಲ ನಮ್ಮ ಮಗಳು ಹಿಂಗೆ ಹಾಸ್ಪಿಟ್ಲ್ ಇದ್ದಾಳೆ, ಆ ನಂಬರ್ ಕೊಡ್ತೀನಿ ಮಾಡಿದ್ದೆ. ಫೋನ್ ಮಾಡಿದೆ ಹುಡುಗಿಗೆ, ಹಾಸ್ಪಿಟ್ಲಲ್ಲಿ ಹುಡುಗಿ ಹುಡುಗಿ ಹಾಸ್ಪಿಟ್ಲ್ ಇದ್ದು, ನಿಮ್ಮ ಹೆಂಗೆ ಹೆಂಗೆ ಬರ್ತೀಯ ನೀನು? ಇಲ್ಲ ಸರ್ ನಾನು ಬರ್ತೇನೆ ಅಂತಂದ. ಅಲ್ಲ ನೀನು ಹಾಸ್ಪಿಟ್ಲಿಗೆ ಓಡಿ ಬರ್ತೀಯ ಹೊರಗಡೆ? ಸರ್ ನಾನು ಬಂದುಬಿಡ್ತೀನಿ ಸರ್, ಡಿಸ್ಚಾರ್ಜ್ ಆಗಿದ್ದೀನಿ, ಇನ್ನೂ ತೊಗೊಳಕ್ಕೆ ಬಂದಿಲ್ಲ ಇವರು, ನಾನು ಬರ್ತೀನಿ ಅಂತಂದ ಹುಡುಗಿ. ಆಮೇಲೆ ನಾನು ರಿಸ್ಕ್ ಆಗುತ್ತೆಮ್ಮ ಇದು, ಬೇಡ, ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ ಇದಕ್ಕೆ? ನೀನು ಯಾವ ಮನೆ ಹೇಳು, ಆ ಮನೆಗೆ ನಾವು ನಾವು ಪೊಲೀಸರನ್ನ ಕರೆಸಿ ನಿನ್ನ ಕರೆಸ್ಕೊಳ್ತೇವೆ, ಯಾಕೆ ಎಂಬೆಸಿ ಮುಖಾಂತರ ಹೋಗುತ್ತೆ ಇದು, ಯಾರಿದ್ರೂ ನಾವು ಸರ್ಕಾರದಿಂದ ಮಾಡಿಸ್ತೇವೆ, ಕತಾರ್ ಗೌರ್ಮೆಂಟ್ ಬರುತ್ತೆ ನಿಮ್ಮ ಮನೆಗೆ ಅಂತೇಳಿದೆ. ಹುಡುಗಿ ಕೇಳಲಿಲ್ಲ, ಓಡ್ಬಿಟ್ಲು ಅಲ್ಲಿಂದ. ಓಡ್ಬಿಟ್ಲು, ಕೈಯಲ್ಲಿ ಫೋನ್ ಇದೆ ಅವಳಿಗೆ, ಓಡಿದಾಳೆ ಅಲ್ಲಿಂದ. ಬಂದರೆ ನನ್ನ ಗೆಳೆಯ ನಾಗೇಶ್ ಅಂತಿದ್ದರು, ಅವ್ರು ಅರ್ಬಿಗೆ ಬರ್ತಿತ್ತು. ಆ ಹುಡುಗಿ ಬಂದಿದೆ ಹೊರಗಡೆ. ನಾಗೇಶ್ ಹೇಳ್ತಾರೆ, ನಾವು ಹಿಂದಿ ಮಾತಾಡ್ತಿದ್ವಿ, ಹಿಂದಿ ಬರಬೇಡ ಅಂತ ಹೇಳಿದೆ, ಯಾಕೆ ಬಂದೆ ಅಮ್ಮ ನೀನು, ಇತ್ತು ತಪ್ಪು ಮಾಡಿದೆ ಭಾಳ ನೀನು. ಇಲ್ಲ ಸರ್, ನಂಗೆ ಭಾಳ ಟಾರ್ಚರ್ ಕೊಡ್ತಾರೆ ಮನೆಗೆ ಹೋದರೆ ಅವರು, ಅದಕ್ಕೆ ನಾನು ಎಲ್ಲಿ ಹೇಳಬೇಕು ಅಲ್ಲಿ ಬರ್ತೀನಿ ಅಂತ. ಹೆಂಗೆ ಬರ್ತೀಯ ನೀನು, ಹಣ ಇಲ್ಲ ನಿನ್ನ ಹತ್ರ. ಅಷ್ಟರಲ್ಲಿ ಯಾವ ಒಬ್ಬ ಲೋಕಲ್ ಮನುಷ್ಯ ಗಾಡಿ ನಿಲ್ಲಿಸಿದ. ಯಾರೋ ಅವನು ಅಪರಿಚಿತ, ಅಪರಿಚಿತನ ಒಟ್ಟಿಗೆ ನೀನು ಹೋಗಬೇಡ ಅಂದ್ರೆ ಹತ್ಬಿಟ್ಲು ಗಾಡೀಲಿ ಅವಳು, ಹತ್ತಿದ್ಲು. ಆಮೇಲೆ ಅವ್ನು ಕರ್ಕೊಂಡು ಹೊಂಟಿದ್ದ, ನಾನು ಇಲ್ಲಿ ಬಿಡ್ತೀನಿ ಬಾ ಅಂತ. ಸರ್ ಯಾಕಂದ್ರೆ ಯಾರು ಹೆಂಗಿರ್ತಾರೆ ಗೊತ್ತಿರಲ್ಲ ಸರ್, ಒಂದು ಹುಡುಗಿ ಅದು. ಆಮೇಲೆ ಅವನು ಅವನು ರದ್ದೆ ಅವನು ಮಧ್ಯದಲ್ಲಿ ಬಿಟ್ಬಿಟ್ಟ, ಅವನು ಮಧ್ಯದಲ್ಲಿ ಬಿಟ್ಬಿಟ್ಟ. ರಾತ್ರಿ ಹೊತ್ತು ಹನ್ನೆರಡು ಗಂಟೆ, ಒಂದು ಒಂಟಿ ಹುಡುಗಿ ರೋಡಲ್ಲಿ, ದೇವ್ರ ದಯೆ, ಯಾರೋ ಒಬ್ಬಳು ಹೆಂಗಸು ನೋಡಿದ್ಲ ಅವಳ. ಕೇಳಿದ್ಲು ಏನು ಅಂತ, ಹುಡುಗಿ ಅರಬಿಗೆ ಬರ್ತಿತ್ತು ಸ್ವಲ್ಪ. ಆಯಿತು ಬಾ ಅಂತೇಳಿ ಅವನ್ನ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟರು. ನಾವು ಹುಡ್ಕಾಡ್ತಾ ಇದ್ದೀವಿ, ನಾನು ಎಂ ಬಿ ಸಿ ಜನ ಸೇರಿಬಿಟ್ಟು ಅವಳು ಯಾವ ಹಾಸ್ಪಿಟ್ಲ್ ಇದ್ಲು, ಅಲ್ಲಿಂದ ಯಾರು ಕೇಳಿದ್ದು, ಯಾರು ನೋಡೋದು, ಯಾರನ್ನ ಕೇಳೋದು ಸರ್, ಅಲ್ಲಿ ಅಡ್ಡಾಡಲ್ಲ ರೋಡಲ್ಲಿ ಜನ ಯಾರು, ಎಲ್ಲ ಕಾರ್ಗಳೇ, ರೋಡಲ್ಲಿ ಜನನೇ ಇರಲ್ಲ ಸಿಟಿ ಬಿಟ್ಟರೆ, ಎಲ್ಲಿ ಹುಡುಕಾಡೋದು. ಆಮೇಲೆ ಪೊಲೀಸ್ ಸ್ಟೇಷನಿಂದ ಫೋನ್ ಬಂತು, ಹಿಂಗೆ ನನಗೆ ಬಂತು, ಇಲ್ಲಿ ಬನ್ನಿ ನೀವು ಅಂತ. ಹೋದ್ವಾ, ಅಂದ್ಕೂಡಲೇ ಮಾತಾಡಿದ್ಲು ಹುಡುಗಿ, ಸರ್ ನಾನೇ ಅಂದ. ನಾನು ಎಲ್ಲಿ ಹೋಗಿದ್ದೆ ಅಮ್ಮ ನೀನು, ಕಷ್ಟ ಕೊಟ್ಟೆ ನಮಗೆ ಸರ್, ಹಿಂಗೆ ಹಿಂಗೆ ಆಯಿತು ಆಯಿತು. ಒಂದು ಸಲ ಹೆಣ್ಮಗಳು ಪೊಲೀಸ್ ಕಸ್ಟಡಿಲಿ ಹೋಯ್ತು ಅಂತಂದರೆ ಮೋಸ್ಟ್ ಸೇಫ್ ಕತಾರಲ್ಲಿ, ಮೋಸ್ಟ್ ಸೇಫ್.
ಅದೊಂದು ಮಾತ್ರ ಬೇಡ. ಅವ್ರು ಹೇಳ್ಬಿಟ್ರು ಪೊಲೀಸ್ನವರು, ಎಂಬೆಸಿಯವರು, ನೀವೇನು ಕಾಳಜಿ ಮಾಡಬೇಡಿ, she is our responsibility, ಬಿಟ್ಬಿಡಿ ಅವಳನ್ನ, you will take care. ಆಮೇಲೆ ಅವ್ರ ತಾಯಿಗೆ ಫೋನ್ ಮಾಡಿದ್ವ, ಅಮ್ಮ ನಿಮ್ಮ ಮಗಳು ಸುರಕ್ಷಿತವಾಗಿ ನಮ್ಮ ಕೈಲಿ ಬಂದಿದ್ದಾಳೆ, ನಾಳೆ ಕಳಿಸ್ತೀವಿ ಅವಳನ್ನ, ಮೂರು ದಿವಸ ಕಳಿಸ್ಕೊಟ್ವಿ.
ಓ ಹ್ಞೂ
ಹಾಗೆ ಭಾಳ ಇನ್ಸಿಡೆಂಟ್ ಇದಾವೆ ಸರ್. ಇನ್ನೊಬ್ಬ ಹೆಂಗಸು ಹಾಗೇನೆ, ಅವಳಿಗೂ ಈ ಥರದ್ದು ಏನೋ ಆಗಿತ್ತು. ಆ ಹುಡುಗಿ ಮನೆಯಿಂದ ಓಡಿ ಬಂದು ಫ್ಲೈಟ್ ಹತ್ ಫ್ಲೈಟ್ ಹತ್ತಿಸಿ ಕಳಿಸ್ಬಿಟ್ಟೆ ಅವಳಿಗೆ. ಫ್ಲೈಟ್ ತಾನೇ ಹತ್ತು ಹಣ ಇತ್ತು ಅವಳ ಹತ್ರ, ತಾನೇ ಫ್ಲೈಟ್ ತೊಗೊಂಡ್ರು ಟಿಕೆಟ್, ಅವ್ರಿಗೆ ರೆಸ್ಕ್ಯೂ ಆಗಿ ನಾವು ಸಹಾಯ ಮಾಡಿಕೊಟ್ವಿ. ಹಾಗೂ ಆಗಿದ್ದಿದೆ. ನಾನು ಇಲ್ಲ, ನೀನು ಎಂಬೆಸಿಗೆ ಬಾಮ, ನೀನು ಸರೆಂಡರ್ ಆಗಿಬಿಡು, ನಾವು ನೀನು ಆರಾಮಾಗಿ ಅಫಿಷಿಯಲ್ ಕಳಿಸ್ತೇವೆ ಅಂದರೆ, ಬೇಡ ಸರ್, ನನ್ನ ಹತ್ರ ಹಣ ಇದೆ, ನಾನು ಏರ್ ಟಿಕೆಟ್ ತೊಗೊಳ್ತೇನೆ, ನನಗೆ ಬಸ್ ನನಗೆ ಇದು ಒಂದೇನೋ ಕಾರ್ಡ್ ಇದೆ, ಅದು ಎಕ್ಸ್ಪೈರ್ ಆಗಿದೆ, ಅದು ಮಾಡಿಸ್ಕೊಡಿ ಅಂದರು. ಹಾಲಿಡೇ ಇತ್ತು, ಹಾಲಿಡೇ ಹಾಲಿಡೇ ಇದ್ದು ಮಾಡಿಸ್ಕೊಟ್ಟೆ ಅವಳಿಗೆ. ಎಂಬೆಸಿ ಬೇಕಾಗಿತ್ತು, ಎಂಬೆಸಿ ಥ್ರೂ ಇತ್ತು ಅದು, ಮಾಡಿಸ್ಕೊಟ್ಟೆ. ಅವ್ಳು ಹೋದ್ಲು ಇಂಡಿಯಾಗೆ ಸುಖವಾಗಿ ಹೋದ್ಲು ಅವಳು. ಅವ್ರಿಗೆ ಏನೋ ಸ್ವಲ್ಪ ಕಷ್ಟ ಕೊಡ್ತಿದ್ರು, ಇನ್ಲಾಸ್ ತುಂಬ ಹರಾಸ್ ಮಾಡ್ತಿದ್ದಾರೆ ಆ ಮಗುಗೆ. ಇಂಡಿಯನ್ಸ್ ಅವರು ಅವು ಅಂತ ಹೆಂಗೆ ಟಾರ್ಚರ್ ಕೊಡ್ತಾಯಿದ್ದಾರೆ ಅಂದರೆ ಆ ಹುಡುಗಿಗೆ ಅಂದರೆ, ಅದನ್ನು ಒಂಥರ ಕಾಲು ಕಸ ಮಾಡಿದ್ರು ಆ ಹುಡುಗಿನ.
ಹ್ಞೂ
ಒಳ್ಳೆ ಕ್ವಾಲಿಫೈಡ್ ಗರ್ಲ್, ಅವಳು ಸಾಕಾಗಿತ್ತು ಅವಳಿಗೆ ಅಲ್ಲಿ.
ಹ್ಞೂ
ಆಮೇಲೆ ಬಿಟ್ಟು ಹೋದ್ಲು ಅವಳು. ಆಮೇಲೆ ನಾನು ಈಗ ಈಗಲೂ ಕೂಡ ಭಾರತದಲ್ಲಿ ಬಂದಿಷ್ಟು ವರ್ಷ ಆದರೂ ಕೂಡ ಸರ್ ನನಗೆ ಈ ಕಾಲ್ ಬರ್ತವೆ, ನಂಗೆ ವಿಚಿತ್ರ ಅನಿಸ್ತೈತೆ.
ಹಾಂ
अरविंद पाटिल बोल रहे हैं? हाँ अरविंद पाटिल बोल रहा हूँ, क्या हो गया? वो हमारा वो कतार में वो हमारा एक आदमी है ಅಂತಾರೆ ಅವರು.
ಹಾಂ
ಅಂದ್ಕೊಂಡು ನಾ ಹೇಳ್ತೇನೆ ನೋಡಿದ್ದಕ್ಕೆ, ನಾನೀಗ ಕತಾರ್ದಲ್ಲಿ ಇಲ್ಲ, ನಾನು ಬಿಟ್ಟು ಬಂದು ಇಷ್ಟು ವರ್ಷ ಆಯಿತು ಅಂದ್ಕೊಂಡು, ನಿಮ್ಗೆ ಯಾರು ಕೊಟ್ಟರು ನಂಬರು? ಇಲ್ಲ ಸರ್, ಒಂದು ಬುಕ್ ಇದೆ ನಮ್ಮ ಹತ್ರ, ಅದರಲ್ಲಿ ಕೊನೆಯಲ್ಲಿ ನಿಮ್ಮ ನಿಮ್ಮ ಹೆಸರಿದೆ, ಅದರಲ್ಲಿ
ಓ
ಅದರಲ್ಲಿ ನಿಮ್ಮ ಹೆಸರಿದೆ.
ಓಕೆ.
ಸೊ ನಾನು ಬಿಟ್ಟ ಮೇಲೂ ಭಾಳ ವರ್ಷ ನಂಬರ್ಗಳು ಬಂದಿದ್ದಾವೆ.
ಹ್ಞೂ
ಸೊ ಈ ಥರ ಇನ್ಸಿಡೆಂಟ್ಸು ಆಗ್ತಾನೆ ಇರ್ತವೆ ಸರ್, ಅಲ್ಲಿ ಆಗ್ತಾನೆ ಇರ್ತವೆ.
ಹ್ಞೂ ಓಕೆ.
ಮೆಡಿಕಲ್ ಇನ್ಸಿಡೆಂಟ್ಸ್ ಆಗ್ತವೆ, ಕ್ಯಾನ್ಸರ್ ಹಾಸ್ಪಿಟ್ಲ್ ಇನ್ಸಿಡೆಂಟ್ಸ್ ಆಗಿದ್ದಾವೆ.
ಹಾಂ
ಸಾಯೋ ಸಾಯೋರು ನಾವು ಬಿಟ್ಟಾಗ್ತಿದ್ವಿ ಹೋಗಿ, ಅವ್ನು ಸಾಯ್ತಾರೆ ಅಂತ ನನಗೆ ಗೊತ್ತಿದ್ದು, ನನಗಷ್ಟೇ ಯಾತನೆ ಆಗಬೇಡ.
ಹಾಂ
ಅಲ್ಲಿ ಹೋದ್ರೆ ನಮ್ಮ ಕಣ್ಣಲ್ಲಿ ನೀರೇ ಇರೋದು, ಗಾಗಲ್ ಹಾಕೊಳ್ಳೋರು ನಾವು ಬೇಕಂತ, ಕಣ್ಣು ದೊಡ್ಡ ಮುಟ್ಟಿ ತೋರಿಸ್ಬಾರ್ದಲ್ಲ ಅವನಿಗೆ.
ಹ್ಞೂ ಹೌದು.
ಸೊ ಹೀಗೆ ಇನ್ನೂ ಭಾಳ ಸರ್, ಏನು ಹೇಳೋದು ನಿಮಗೆ, ನೆನೆಸ್ಕೊಳ್ತಾ ಕೂತ್ರೆ ಒಂದು ಪುಸ್ತಕ ಬರೆಯುವಾಗುತ್ತೆ
ಹಾಂ ಈಗ ಓಕೆ, ಈಗ ನೋಡಿ, ನೀವು ಸೋಷಿಯಲ್ ವರ್ಕ್ಗಳನ್ನು ಫುಲ್ ಮೈ ಮೇಲೆ ಹಾಕಿ ಹಾಕ್ಕೊಂಡು ಅದರಲ್ಲೇ ಮುಳುಗೋಗ್ಬಿಟ್ಟಿದ್ರಿ. ಅದ್ರ ಜೊತೆಗೆ ಒಂದು ಸರ್ಕಾರಿ ಕೆಲಸ ಬೇರೆ, ಅದನ್ನು ಹ್ಯಾಂಡಲ್ ಹ್ಯಾಂಡಲ್ ಮಾಡಬೇಕು, ಇದನ್ನು ಹ್ಯಾಂಡಲ್ ಮಾಡಬೇಕು. ಮನೆ ಹೆಂಗೆ ಹ್ಯಾಂಡಲ್ ಮಾಡ್ತಿದ್ರಿ? ಮನೆ, ಮಕ್ಕಳು, ಸಂಸಾರ ಇದೆಲ್ಲ ಒಂದು ಇತ್ತಲ್ಲ ನಿಮಗೆ?
ಸರ್. ಸ್ವಲ್ಪ ಕಷ್ಟ ಆಗ್ತದೆ ಸರ್ ಅದು.
ಹಾಂ.
ಯಾಕೆಂದರೆ ನಾನು ಡ್ಯೂಟಿ ಮುಗಿದ ಮೇಲೆ ಶವ ಸಂಸ್ಕಾರ ಮಾಡ್ತಿದ್ದೆ. ಮಾಡಿ ಮನೆಗೆ ಬಂದು ನಾಲ್ಕೂವರೆ ಆಗಿರೋದು, ನಾಲ್ಕೂವರೆ ಐದು ಗಂಟೆ ಆಗಿರೋದು. ಐದು ಗಂಟೆಗೆ ಬಿಟ್ಟ ಅಂತಂದರೆ ಎಂಬೆಸಿಗೆ ಹೋಗಬೇಕು. Okay, hundred and twenty kilometres. ನಾನು ನಲ್ವತ್ತು ನಿಮಿಷದಲ್ಲಿ ಹೋಗ್ತಾಯಿದ್ವಿ. ಎಂಬೆಸಿಯಲ್ಲಿ ಹೋಗ್ಬಿಟ್ಟು ನನಗೆ ಟ್ರಾವೆಲ್ ಮಾಡಿ ಮಾಡಿ ಸ್ಪಾಂಡಿಲೈಸಿಸ್ ಆಯಿತು.
ಓ ಮೈ ಗಾಡ್. ಹ್ಞೂ
ಈ ಯಾವುದೋ ಒಂದು ಕಾಂಪ್ರೆಸ್ ಆಯ್ತು ಅಲ್ಲಿ ಹಿಂದೆ. ನಾನು ಡ್ರೈವ್ ಮಾಡೋಂಗಿಲ್ಲ, ಬಟ್ ಕಂಟ್ರಿ ಪ್ರೆಸಿಡೆಂಟ್ ಅಲ್ಲ. ಸೊ ನಂದು ದೊಡ್ಡ ಕಾರಿತ್ತು, ಲ್ಯಾಂಡ್ ಕ್ರೂಸರ್. ಅದರಲ್ಲಿ ಮಲ್ಕೊಂಡು ಹೋಗೋಣ, ತಲೆ ಬಿಟ್ಟು ಮಲ್ಕೊಂಡು ಹೋಗೋ ಡ್ರೈವರ್ನ ಹಚ್ಚಿ.
ಹಾಂ
ಹಾಂ, ಅಲ್ಲಿ ಹೋಗಿ ಕೆಲಸ ಮಾಡಿ ಮತ್ತೆ ಕ ಕಾಲರ್ ಹಾಕ್ಕೊಂಡು ಮಲ್ಕೊಂಡು ಬರೋದು. ಬಟ್ ಮನೇಲಿ ಹೆಂಡತಿ ಮಕ್ಕಳು, ಇವರಿಗೆ ಹಾಲು ಮೊಸರು ಮುಗಿದೋಗಿರೋದು ಮನೇಲಿ. ಮಕ್ಕಳಿಗೆ ಹಾಲು ಇರ್ತಿರಲಿಲ್ಲ ಎಷ್ಟೋ ಸತಿ. ಅವ್ರು ಹೇಳ್ತಿಲ್ಲ, ನಂಗೆ ಹಾಲು ತಂದು ಕೊಟ್ಟು ಹೋಗ್ರಿ ನಮ್ಗೆ. ರಾತ್ರಿ ಬರುವಾಗ ಎಲ್ಲ ಅಂಗಡಿ ಬಂದಿರೋ ಬಂದಾಗಿರೋದು, ಕ್ಲೋಸ್ ಆಗಿರೋದು.
ಹಾಂ
ನಾನು ಮನೆಗೆ ಬಂದಾಗ ಹನ್ನೊಂದು ಗಂಟೆ, ಎಲ್ಲರೂ ಮಲಗಿರೋರು. ನಾನು ಒಬ್ಬನೇ ಊಟ ಮಾಡಿ ಮಲಗಬೇಕು. ಮುಂಜಾನೆ ಬೆಳಗ್ಗೆ ಮತ್ತೆ ನಾನು ನನ್ನ ಹೆಂಡತಿ ಆಫೀಸ್ಗೆ ಹೋಗ್ತೇವೆ. ಅವಳು ತನ್ನ ಆಫೀಸಿಂದ ನನ್ನ ಆಫೀಸ್ ಹೋಗ್ತೀವಿ.
ಹ್ಞೂ
ನಾನು ನನ್ನ ಮಿಸ್ಸಸ್ ಸಿಗೋದು ಮಧ್ಯಾಹ್ನ ಆರು ಅರ್ಧ ಗಂಟೆ ಊಟಕ್ಕೆ.
ಹ್ಞೂ
ಆಫೀಸ್ ಮುಗಿದ ಮೇಲೆ ಅವಳು ಬೇಗ ಬರ್ತಿದ್ಲು. ನಾನು ನಾನು ಬರ್ತಿದ್ದಂಗೆ ನಾನು ಶವ ಸಂಸ್ಕಾರಕ್ಕೆ ಹೋಗ್ಬಿಡೋದು, ಬಂದು ಸ್ನಾನ ಮಾಡಿಬಿಟ್ಟು ಮತ್ತೆ ಸಿಟಿಗೆ ಹೋಗೋದು.
ಹ್ಞೂ ಹ್ಞೂ
ಐದೈದು ನಿಮಿಷ ಮೀಟಿಂಗ್ ಅಷ್ಟೇ ನಮ್ಮದು, ಐದು ನಿಮಿಷ ಹತ್ತು ನಿಮಿಷ ಮೀಟಿಂಗ್. ರಾತ್ರಿ ಬಂದಾಗ ಹನ್ನೊಂದು ಗಂಟೆ ಅಲ್ಲಿಂದ ಮುಗಿಸ್ಕೊಂಡು ಬಂದಾಗ. ಸೊ ಹೀಗಾಗಿ ಕಷ್ಟ ಆಗ್ತಿತ್ತು ಸ್ವಲ್ಪ. ಕೊನೆಗೆ ಏನು ಮಾಡಿದೆ, ನಮ್ಮ ಮಿಸಸ್ ಹೇಳಿದ್ರೆ ಡ್ರೈವಿಂಗ್ ಲೈಸೆನ್ಸ್ ತೊಗೊಂಡ್ಬಿಡು, ಕಾರ್ ಕೊಡಿಸ್ತೀನಿ ಅಂತ. ಲೈಸೆನ್ಸ್ ಕೊಡಿಸ್ಕೊಟ್ಟೆ. ಮೂರು ಜನ ಎಲ್ಲರೂ ಮ ಲೈಸೆನ್ಸ್ ಮಾಡಿಕೊಂಡ್ರು. ಆದರೆ ಮಕ್ಕಳು ಡ್ರೈವ್ ಮಾಡ್ತಿರ್ಲಿಲ್ಲ.
ಹ್ಞೂ
ಮಿಸಸ್ ಕಾರ್ ತೊಗೊಂಡು ಆಮೇಲೆ ಹಾಲು ಮೊಸರು ಏನು ಬೇಕಾದರೂ ಸರ್ಕಾರಿ ಅವೆಲ್ಲ ತರೋಕ್ಕೆ ತಾನೇ ಹೋಗ್ತಾಯಿದ್ಲು.
ಹ್ಞೂ ಹ್ಞೂ.
ಬಟ್ ಮಧ್ಯೆ ಭಾಳ ಕಷ್ಟ ಆಯಿತು ಸರ್, ಅದು ನಿಜವಾಗಿ ಕಷ್ಟ ಆಯಿತು
ಮಕ್ಕಳ ಎಜುಕೇಷನ್ ಎಲ್ಲ ಹೇಗೆ, ಏನು
ಸರ್. ಭಾರತ ಸ್ಕೂಲ್ಗಳಿದ್ದಾವೆ, ಹಾಂ ಸಿಂಗ ಎಲ್ಲ ಎಲ್ಲ C B S C central syllabus, ಒಂದು ಇಪ್ಪತ್ತು ಶಾಲೆಗಳಿದ್ದಾವೆ, ಬೆಸ್ಟ್ ಸ್ಕೂಲ್ಸು
ಅಲ್ಲಿ? ಓ, ನೀವಿರೋ ಜಾಗದಲ್ಲೂ ಆ ಥರದ ಒಂದು ಶಾಲೆ ಇತ್ತಾ?
ಇತ್ತು. ಬಟ್ ಬ್ರಿಟಿಷ್ ಸ್ಕೂಲ್ ಅದು.
ಹಾಂ.
ಸೊ ನನ್ನ ಮಗಳು ಒಬ್ಬಳು ಬ್ರಿಟಿಷ್ ಸ್ಕೂಲಲ್ಲಿ ಕಲ್ತಾಳೆ, ಫುಲ್ ಬ್ರಿಟಿಷ್ ಎಜುಕೇಟ್ ಅವಳು. ಅಂದರೆ ಇಂಗ್ಲೆಂಡಲ್ಲಿ ಹೋಗಿ ಕಲ್ತಾರಲ್ಲ, ಅದನ್ನೇ ಇಲ್ಲಿ ಕಲ್ತಲು ಅವಳು.
ಓ.
ಆಮೇಲೆ ದೊಡ್ಡವಳು ಬಂದು ಸಿ ಬಿ ಎಸ್ ಸಿ, ಅವಳು ಈ ಕನ್ನಡನ ತೊಗೊಂಡಿದ್ಲು, ಹಿಂದಿನೂ ಇತ್ತು. ಚಿಕ್ಕವಳಿಗೆ ಆ ಭಾಷೆ ಸ್ವಲ್ಪ ಕಷ್ಟ ಆಯ್ತು ಅವಳಿಗೆ, ಅಂದರೆ ಕನ್ನಡ ಬರಲ್ಲ ಅವಳಿಗೆ, ಮಾತಾಡೋಕ್ಕೆ ಬರುತ್ತೆ ಬಟ್ ಓದು ಬರ ಬರಲ್ಲ.
ಹ್ಞೂ
ಮಾತಂದ್ರೆ ನಾವು ಮಾತಾಡಿ ಮಾತಾಡಿ ಕಲಿಸಿದ್ದೀವಿ, ಬಟ್ ಓಕೆ ಮಾತಾಡ್ತಾಳೆ, ಕಟ್ ಆ ಶಬ್ದಗಳು ಅರ್ಥ ಆಗಲ್ಲ ಅವಳಿಗೆ, ಆ ಥರ ಆಗಿದೆ.
ಹ್ಞೂ ಹಾಂ
ಸೊ ಅವಳು ಕೂಡ ನಾಟಕ ಮಾಡ್ತಾಳೆ ಇಂಗ್ಲೀಷಲ್ಲಿ.
ಹ್ಞೂ
she is ಅವಳು ಕೂಡ ಐದಾರು ನಾಟಕ ಮಾಡಿದ್ದಾಳೆ, ಶೇಕ್ಸ್ಪಿಯರನ್ ಡ್ರಾಮಾ ಮಾಡಿದ್ದಾಳೆ ಮೂರು ನಾಲ್ಕು.
ಹ್ಞೂ.
ಈಗ ಅಗಾಥ ಕ್ರಿಸ್ತಿ ಡ್ರಾಮಾ ನಡೀತಾ ಇದೆ ಬೆಂಗಳೂರಲ್ಲಿ, ನೆಕ್ಸ್ಟ್ ಮಂತ್ ಸೆವೆಂಟೀನ್ತ್ಗೆ ಇದೆ ಅಲ್ಲಿ.
ಓ. ಹ್ಞೂ.
ನಾನೇ ನೋಡಲಿಲ್ಲ, ಹೋಗ್ಬೇಕು ನೋಡೋಕ್ಕೆ ನಾಟಕ.
<laughs> ಓಕೆ.
ಹ್ಞೂ.
dharmapeetha.